ಮಳೆಗಾಲದ ಸಂಜೆ ನಂಬಿದವರೇ ಮೋಸ ಮಾಡಿದ ಕತೆ. ನನ್ನ ಹೆಂಡತಿ ನನ್ನ ಬಾಸ್ ಜೊತೆ. ಕಣ್ಣಾರೆ ಕಂಡ ನೋವು. ಪ್ರೀತಿ, ವಿಶ್ವಾಸ ಎಲ್ಲವೂ ಸುಳ್ಳಾಯಿತಾ? ಈ ಕಥೆಯಲ್ಲಿ ಮೋಸದ ಕರಾಳ ಸತ್ಯಗಳು, ರಹಸ್ಯ ಸಂಬಂಧಗಳು ನಿಮ್ಮನ್ನು ಬೆಚ್ಚಿ ಬೀಳಿಸುತ್ತವೆ. ಕುತೂಹಲ ಕೆರಳಿಸುವ ಈ ಕಥೆಯನ್ನು ಕೇಳಿ. ಮಳೆ ಜೋರಾಗಿ ಸುರಿಯುತ್ತಿತ್ತು. ಆಕಾಶ ಕಪ್ಪಗಾಗಿ ಮುಚ್ಚಿಹೋಗಿತ್ತು. ಗುಡುಗು ಸಿಡಿಲುಗಳ ಸದ್ದು ಭಯಾನಕವಾಗಿತ್ತು. ನಾನು ಆಫೀಸಿನಿಂದ ಬೇಗನೆ ಹೊರಟೆ. ಮನೆಗೆ ಹೋಗುವ ಆತುರ. ನನ್ನ ಹೆಂಡತಿ ರಮ್ಯಾ ನನಗಾಗಿ ಕಾಯುತ್ತಿರಬಹುದು ಎಂದುಕೊಂಡೆ. ಅವಳು ನನ್ನ ಪ್ರಪಂಚ. ಅವಳಿಲ್ಲದೆ ನಾನಿಲ್ಲ. ನಾನು ಆಫೀಸಿನಿಂದ ಹೊರಬಂದಾಗ ಮಳೆ ಇನ್ನಷ್ಟು ಜೋರಾಗಿತ್ತು. ಕಾರ್ ಸ್ಟಾರ್ಟ್ ಮಾಡಿದೆ. ವೈಪರ್ ಹಾಕಿದರೂ ಏನೂ ಕಾಣಿಸುತ್ತಿರಲಿಲ್ಲ. ನಿಧಾನವಾಗಿ ಕಾರ್ ಚಲಾಯಿಸುತ್ತಿದ್ದೆ. ಅರ್ಧ ಗಂಟೆಯ ನಂತರ ನಾನು ಮನೆಗೆ ತಲುಪಿದೆ. ಕಾರ್ ನಿಲ್ಲಿಸಿ ಒಳಗೆ ಹೋಗುವಾಗ ನನ್ನ ಕಣ್ಣಿಗೆ ಒಂದು ದೃಶ್ಯ ಬಿತ್ತು. ನನ್ನ ಹೆಂಡತಿ ರಮ್ಯಾ ನನ್ನ ಬಾಸ್ ಜೊತೆ ಕಾರ್ ಹತ್ತುತ್ತಿದ್ದಳು. ನನ್ನ ಕಣ್ಣುಗಳನ್ನು ನಂಬಲು ಸಾಧ್ಯವಾಗಲಿಲ್ಲ. ನನ್ನ ಹೃದಯ ಒಡೆದಂತೆ ಆಯಿತು. ನನ್ನ ಪ್ರಪಂಚವೇ ತಲೆಕೆಳಗಾದಂತೆ ಭಾಸವಾಯಿತು. ನಾನು ಅಲ್ಲೇ ನಿಂತು ನೋಡುತ್ತಿದ್ದೆ. ಅವರು ಕಾರ್ ಹತ್ತಿ ಹೊರಟು ಹೋದರು. ನಾನು ಕಲ್ಲಿನಂತೆ ಅಲ್ಲೇ ನಿಂತು ಬಿಟ್ಟೆ. ಏನು ಮಾಡಬೇಕೆಂದು ತೋಚಲಿಲ್ಲ. ತಲೆ ಸುತ್ತು ಬಂದ ಹಾಗಾಯಿತು. ಕುಸಿದು ಬೀಳುವಂತೆ ಅನಿಸಿತು. ನಾನು ಮನೆಗೆ ಹೋದೆ. ಬಾಗಿಲು ಹಾಕಿಕೊಂಡು ಕುಳಿತೆ. ರಮ್ಯಾಳಿಗಾಗಿ ಕಾಯುತ್ತಿದ್ದೆ. ಅವಳು ಯಾವಾಗ ಬರುತ್ತಾಳೋ ಏನೋ. ನನ್ನ ಮನಸ್ಸಿನಲ್ಲಿ ನಾನಾ ರೀತಿಯ ಆಲೋಚನೆಗಳು ಓಡಾಡುತ್ತಿದ್ದವು. ಅವಳು ಯಾಕೆ ನನ್ನ ಬಾಸ್ ಜೊತೆ ಹೋದಳು? ಅವರಿಬ್ಬರ ನಡುವೆ ಏನಿದೆ? ನನಗೆ ಮೋಸ ಮಾಡಿದಳಾ? ರಾತ್ರಿ 10 ಗಂಟೆಯಾಯಿತು. ರಮ್ಯಾ ಇನ್ನೂ ಬಂದಿರಲಿಲ್ಲ. ನಾನು ಅವಳಿಗೆ ಫೋನ್ ಮಾಡಿದೆ. ಅವಳು ಫೋನ್ ರಿಸೀವ್ ಮಾಡಲಿಲ್ಲ. ಮತ್ತೆ ಮತ್ತೆ ಟ್ರೈ ಮಾಡಿದೆ. ಆದರೂ ಪ್ರಯೋಜನವಾಗಲಿಲ್ಲ. ನನ್ನ ಆತಂಕ ಹೆಚ್ಚಾಯಿತು. ನಾನು ಟಿವಿ ಆನ್ ಮಾಡಿದೆ. ಆದರೆ ನನ್ನ ಮನಸ್ಸು ಟಿವಿಯಲ್ಲಿ ಇರಲಿಲ್ಲ. ರಮ್ಯಾಳ ಮೇಲೆಯೇ ನನ್ನ ಗಮನವಿತ್ತು. ಅವಳು ಯಾವಾಗ ಬರುತ್ತಾಳೋ ಎಂದು ಕಾಯುತ್ತಿದ್ದೆ. ರಾತ್ರಿ 12 ಗಂಟೆಯಾಯಿತು. ರಮ್ಯಾ ಬಂದಳು. ಅವಳನ್ನು ನೋಡಿದ ತಕ್ಷಣ ನನಗೆ ಕೋಪ ಬಂದಿತು. ಆದರೆ ನಾನು ನನ್ನನ್ನು ಕಂಟ್ರೋಲ್ ಮಾಡಿಕೊಂಡೆ. ಎಲ್ಲಿ ಹೋಗಿದ್ದೆ? ನಾನು ಕೇಳಿದೆ. ನಾನು ಫ್ರೆಂಡ್ ಮನೆಗೆ ಹೋಗಿದ್ದೆ, ಅವಳು ಸುಳ್ಳು ಹೇಳಿದಳು. ಯಾವ ಫ್ರೆಂಡ್ ಮನೆಗೆ? ನಾನು ಮತ್ತೆ ಕೇಳಿದೆ. ನಾನು ಹೇಳುತ್ತೇನೆ, ಅವಳು ತಡಬಾಯಿಸಿದಳು. ನನಗೆ ಕೋಪ ನೆತ್ತಿಗೇರಿತು. ನನಗೆ ಎಲ್ಲ ಗೊತ್ತಿದೆ. ನೀನು ನನ್ನ ಬಾಸ್ ಜೊತೆ ಹೋಗಿದ್ದೆ, ನಾನು ಗರ್ಜಿಸಿದೆ. ಅವಳು ಬೆಚ್ಚಿಬಿದ್ದಳು. ಅವಳ ಮುಖ ಬಿಳಿಚಿಕೊಂಡಿತು. ಹೌದು, ನಾನು ಅವರ ಜೊತೆ ಹೋಗಿದ್ದೆ. ಅದರಲ್ಲಿ ತಪ್ಪೇನಿದೆ? ಅವಳು ಕೇಳಿದಳು. ತಪ್ಪೇನಿಲ್ಲವೇ? ನೀನು ನನ್ನ ಹೆಂಡತಿ. ನೀನು ಬೇರೆಯವರ ಜೊತೆ ಹೋಗುವುದು ತಪ್ಪಲ್ವಾ? ನಾನು ಕೂಗಾಡಿದೆ. ನಾನು ನಿನ್ನನ್ನು ಪ್ರೀತಿಸುವುದಿಲ್ಲ, ನಾನು ಅವರನ್ನು ಪ್ರೀತಿಸುತ್ತೇನೆ, ಅವಳು ಹೇಳಿದಳು. ಆ ಮಾತು ಕೇಳಿ ನನ್ನ ಹೃದಯ ಮತ್ತೆ ಒಡೆದಂತೆ ಆಯಿತು.
ನನ್ನ ಕಣ್ಣಲ್ಲಿ ನೀರು ಬಂತು. ನಾನು ನಿನಗೆ ಏನೂ ಕಡಿಮೆ ಮಾಡಿದ್ದೆ? ಯಾಕೆ ನನಗೆ ಮೋಸ ಮಾಡಿದೆ? ನಾನು ಕೇಳಿದೆ. ನಾನು ನಿನಗೆ ಹೇಳಲು ಸಾಧ್ಯವಿಲ್ಲ, ಅವಳು ಹೇಳಿದಳು. ನನಗೆ ಅವಳನ್ನು ಕೊಲ್ಲುವಷ್ಟು ಕೋಪ ಬಂದಿತು. ಆದರೆ ನಾನು ನನ್ನನ್ನು ಕಂಟ್ರೋಲ್ ಮಾಡಿಕೊಂಡೆ. ನೀನು ಇಲ್ಲಿಂದ ಹೋಗು. ನಾನು ನಿನ್ನನ್ನು ನೋಡಲು ಬಯಸುವುದಿಲ್ಲ, ನಾನು ಹೇಳಿದೆ. ಅವಳು ನನ್ನನ್ನು ಬಿಟ್ಟು ಹೊರಟು ಹೋದಳು. ನಾನು ಒಂಟಿಯಾಗಿ ಕುಳಿತೆ. ನನ್ನ ಜೀವನವೇ ಮುಗಿದಂತೆ ಅನಿಸಿತು. ಮಾರನೆಯ ದಿನ ನಾನು ಆಫೀಸಿಗೆ ಹೋದೆ. ನನ್ನ ಬಾಸ್ ನನ್ನನ್ನು ನೋಡಿದಾಗ ನಕ್ಕರು. ನನಗೆ ಅವರ ಮುಖ ನೋಡಲು ಸಾಧ್ಯವಾಗಲಿಲ್ಲ. ನಾನು ರಿಸೈನ್ ಮಾಡಿ ಹೊರಟೆ. ನಾನು ಊರು ಬಿಟ್ಟು ಹೋಗಲು ನಿರ್ಧರಿಸಿದೆ. ನನ್ನ ಹಳೆಯ ಜೀವನವನ್ನು ಮರೆತು ಹೊಸ ಜೀವನವನ್ನು ಪ್ರಾರಂಭಿಸಲು ನಿರ್ಧರಿಸಿದೆ. ಹೊಸ ಊರಿಗೆ ಬಂದ ಮೇಲೆ ನಾನು ಒಂದು ಸಣ್ಣ ಕೆಲಸವನ್ನು ಹುಡುಕಿಕೊಂಡೆ. ಒಂದು ಸಣ್ಣ ಮನೆಯಲ್ಲಿ ವಾಸಿಸಲು ಪ್ರಾರಂಭಿಸಿದೆ. ನನ್ನ ಹಳೆಯ ಜೀವನವನ್ನು ಮರೆಯಲು ಪ್ರಯತ್ನಿಸುತ್ತಿದ್ದೆ. ಆದರೆ ಅದು ಸಾಧ್ಯವಾಗುತ್ತಿರಲಿಲ್ಲ. ರಮ್ಯಾಳ ನೆನಪುಗಳು ನನ್ನನ್ನು ಕಾಡುತ್ತಿದ್ದವು. ಒಂದು ದಿನ ನಾನು ಪಾರ್ಕಿನಲ್ಲಿ ಕುಳಿತಿದ್ದೆ. ಒಬ್ಬ ಹುಡುಗಿ ನನ್ನ ಬಳಿ ಬಂದಳು. ಅವಳು ತುಂಬಾ ಸುಂದರವಾಗಿದ್ದಳು. ಅವಳ ಹೆಸರು ಸೀತಾ. ನಾವು ಮಾತನಾಡಲು ಪ್ರಾರಂಭಿಸಿದೆವು. ಅವಳು ನನ್ನ ಬಗ್ಗೆ ಕಾಳಜಿ ವಹಿಸುತ್ತಿದ್ದಳು. ಅವಳೊಂದಿಗೆ ಮಾತನಾಡಲು ನನಗೆ ತುಂಬಾ ಸಂತೋಷವಾಗುತ್ತಿತ್ತು. ಕಾಲಕ್ರಮೇಣ ನಾವು ಪ್ರೀತಿಸಲು ಪ್ರಾರಂಭಿಸಿದೆವು. ಅವಳು ನನ್ನ ಜೀವನದಲ್ಲಿ ಹೊಸ ಭರವಸೆಯನ್ನು ತಂದಳು. ನಾನು ರಮ್ಯಾಳನ್ನು ಮರೆಯಲು ಪ್ರಾರಂಭಿಸಿದೆ. ಒಂದು ದಿನ ಸೀತಾ ನನಗೆ ಮದುವೆಯ ಪ್ರಸ್ತಾಪವನ್ನು ಇಟ್ಟಳು. ನಾನು ಒಪ್ಪಿಕೊಂಡೆ. ನಾವು ಮದುವೆಯಾದೆವು. ನನ್ನ ಜೀವನ ಮತ್ತೆ ಸಂತೋಷದಿಂದ ತುಂಬಿತ್ತು. ಆದರೆ ನನ್ನ ಹಳೆಯ ಜೀವನ ನನ್ನನ್ನು ಬಿಡಲಿಲ್ಲ. ಒಂದು ದಿನ ರಮ್ಯಾ ನನ್ನನ್ನು ಹುಡುಕಿಕೊಂಡು ಬಂದಳು. ಅವಳನ್ನು ನೋಡಿದ ತಕ್ಷಣ ನನಗೆ ಆಶ್ಚರ್ಯವಾಯಿತು. ನಾನು ನಿನ್ನನ್ನು ಕ್ಷಮಿಸಲು ಬಂದಿದ್ದೇನೆ, ಅವಳು ಹೇಳಿದಳು. ನನಗೆ ನಿನ್ನ ಕ್ಷಮೆ ಬೇಡ. ನೀನು ಇಲ್ಲಿಂದ ಹೋಗು, ನಾನು ಹೇಳಿದೆ. ನಾನು ತಪ್ಪು ಮಾಡಿದೆ. ದಯವಿಟ್ಟು ನನ್ನನ್ನು ಕ್ಷಮಿಸು, ಅವಳು ಬೇಡಿಕೊಂಡಳು. ನನಗೆ ಅವಳ ಮೇಲೆ ಕನಿಕರ ಉಂಟಾಯಿತು. ಆದರೆ ನಾನು ಅವಳನ್ನು ಕ್ಷಮಿಸಲು ಸಾಧ್ಯವಾಗಲಿಲ್ಲ. ನಾನು ಈಗಾಗಲೇ ಮದುವೆಯಾಗಿದ್ದೇನೆ. ನನ್ನ ಹೆಂಡತಿಯನ್ನು ನಾನು ಪ್ರೀತಿಸುತ್ತೇನೆ, ನಾನು ಹೇಳಿದೆ. ಅವಳು ಅಳುತ್ತಾ ಅಲ್ಲಿಂದ ಹೊರಟು ಹೋದಳು. ನಾನು ನನ್ನ ಹೆಂಡತಿಯೊಂದಿಗೆ ಸಂತೋಷದಿಂದ ಜೀವನ ನಡೆಸುತ್ತಿದ್ದೇನೆ. ಕೆಲವು ವರ್ಷಗಳ ನಂತರ ನನಗೆ ಒಂದು ಮಗು ಜನಿಸಿತು. ನನ್ನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ನಾನು ನನ್ನ ಹೊಸ ಜೀವನದಲ್ಲಿ ಸಂತೃಪ್ತನಾಗಿದ್ದೆ. ಒಂದು ದಿನ ನಾನು ನನ್ನ ಮಗುವಿನೊಂದಿಗೆ ಪಾರ್ಕಿನಲ್ಲಿ ಆಡುತ್ತಿದ್ದೆ. ಆಗ ನಾನು ರಮ್ಯಾಳನ್ನು ನೋಡಿದೆ. ಅವಳು ಒಬ್ಬಂಟಿಯಾಗಿ ಕುಳಿತಿದ್ದಳು. ನಾನು ಅವಳ ಬಳಿ ಹೋದೆ.
ಹೇಗಿದ್ದೀಯಾ? ನಾನು ಕೇಳಿದೆ. ನಾನು ಚೆನ್ನಾಗಿದ್ದೇನೆ. ನೀನು ಹೇಗಿದ್ದೀಯಾ? ಅವಳು ಕೇಳಿದಳು. ನಾನು ಸಂತೋಷವಾಗಿದ್ದೇನೆ, ನಾನು ಹೇಳಿದೆ. ನನಗೆ ಸಂತೋಷವಾಯಿತು, ಅವಳು ಹೇಳಿದಳು. ನಾವು ಸ್ವಲ್ಪ ಹೊತ್ತು ಮಾತನಾಡಿದೆವು. ನಂತರ ನಾನು ನನ್ನ ಮಗುವಿನೊಂದಿಗೆ ಮನೆಗೆ ಹೋದೆ. ನಾನು ನನ್ನ ಹಳೆಯ ಜೀವನವನ್ನು ಮರೆತು ಹೊಸ ಜೀವನವನ್ನು ಪ್ರಾರಂಭಿಸಿದೆ. ನನ್ನ ಹೊಸ ಜೀವನದಲ್ಲಿ ನಾನು ಸಂತೋಷವಾಗಿದ್ದೇನೆ. ಈ ಕತೆ ಕೇವಲ ಕಾಲ್ಪನಿಕ. ಇದು ಯಾರನ್ನೂ ನೋಯಿಸುವ ಉದ್ದೇಶ ಹೊಂದಿಲ್ಲ. ಕಥೆಯಲ್ಲಿ ಬರುವ ಪಾತ್ರಗಳು ಮತ್ತು ಘಟನೆಗಳು ಕೇವಲ ಕಲ್ಪನೆ. ಈ ಕಥೆಯನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಿಮಗೆ ಈ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್‌ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.